ಎಲ್ಲರಿಗೂ ನಮಸ್ಕಾರ. ನಾನು ನಿತ್ಯ. ನಮ್ಮ UVCE Chetana ಒಕ್ಕೂಟದಿಂದ ದನಿ ಸರಣಿಯ ನವರಾತ್ರಿ ವಿಶೇಷವಾದ ನವಶಕ್ತಿ ನವರಾತ್ರಿ ಕಿರುಸರಣಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಜಗದಾಂಬೆ ಮೂಕಾಂಬಿಕಾ ಶಕ್ತಿಮೂರ್ತಿ ಹಾಗೂ ಭಕ್ತರ ಹೃದಯದ ತಾಯಿ. ಈ ಆರನೇ ಸಂಚಿಕೆಯಲ್ಲಿ ಧೈರ್ಯದ ಪ್ರತಿರೂಪವಾದ ಕಾತ್ಯಾಯನಿಯನ್ನು ನಮಿಸುತ್ತಾ ಕರ್ನಾಟಕದ 9 ಶಕ್ತಿಪೀಠಗಳಲ್ಲಿ ಒಂದಾದ ಕೊಲ್ಲೂರು ಮೂಕಾಂಬಿಕಾ ದೇವಿಯ ಮಹಿಮೆಯನ್ನು ತಿಳಿಸುತ್ತೇನೆ. ಕರ್ನಾಟಕದ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿರುವ ಸುಂದರ ತಾಣವೇ ಕೊಲ್ಲೂರು ಮೂಕಾಂಬಿಕಾ ದೇವಾಲಯ. ಕೊಡಚಾದ್ರಿ ಬೆಟ್ಟದ ಅಡಿವಾರದಲ್ಲಿ ಸೌಪರ್ಣಿಕಾ ನದಿಯ ದಡದಲ್ಲಿರುವ ಈ ದೇವಾಲಯ ಪ್ರಕೃತಿ ಸೌಂದರ್ಯ ಹಾಗೂ ಭಕ್ತಿಯ ಪಾವಿತ್ರತೆಯನ್ನು ಒಟ್ಟಿಗೆ ಹೊಂದಿದೆ. ಪುರಾಣದಲ್ಲಿ ಹೇಳುವಂತೆ ಮೂಕಾಸುರ ಎಂಬ ರಾಕ್ಷಸನು ತಪಸ್ಸು ಮಾಡಿ ಅಧಿಕ ಶಕ್ತಿಗಳನ್ನು ಪಡೆದನು. ಋಷಿ ದೇವತೆಗಳನ್ನು ಕಾಡುತ್ತಿದ್ದನು. ಆಗ ಅಂಬಾದೇವಿ ಅವನ ನಾಲಿಗೆಯನ್ನು ಕತ್ತರಿಸಿ ಮೂಕನನ್ನಾಗಿ ಮಾಡಿದನು. ಆಗಿನಿಂದ ಮೂಕಾಂಬಿಕೆ ಎಂದು ಪ್ರಸಿದ್ಧರಾದರು. 8ನೇ ಶತಮಾನದಲ್ಲಿ ಆದಿ ಶಂಕರಾಚಾರ್ಯರು ಇಲ್ಲಿಗೆ ಬಂದು ದೇವಿಯ ಅನುಗ್ರಹವನ್ನು ಪಡೆದರು ಹಾಗೂ ಪಂಚಲೋಹದ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ಮೂಲ ಗುಹೆಯಲ್ಲಿರುವ ಲಿಂಗವು ಚಿನ್ನದ ರೇಖೆಯಿಂದ ವಿಭಜಿತವಾಗಿದೆ. ಎಡಭಾಗದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಹಾಗೂ ಬಲಭಾಗದಲ್ಲಿ ವಿಷ್ಣು, ಶಿವ ಹಾಗೂ ಬ್ರಹ್ಮ. ನವರಾತ್ರಿ ಹಬ್ಬದಲ್ಲಿ ಮಂತ್ರಗಳ ಹೊಳಪು ಭಕ್ತರ ಹೃದಯವನ್ನು ತುಂಬುತ್ತದೆ ಹಾಗೂ ಈ ದೇವಾಲಯ ಕೇವಲ ಕಟ್ಟಡವಾಗದೆ ಶಕ್ತಿ, ಭಕ್ತಿ ಹಾಗೂ ಜ್ಞಾನದ ಕೇಂದ್ರವಾಗಿದೆ. ಅಷ್ಟು ಶಕ್ತಿಪೀಠಗಳ ಬಗ್ಗೆ ತಿಳಿಯಲು ನಮ್ಮ UVCE ಚೇತನದ ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಸರ್ವರಿಗೂ ಶುಭವಾಗಲಿ. ಧನ್ಯವಾದಗಳು.